ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಹವಾಮಲ್ಲಿನಾಥ್ ಮಹಾರಾಜರ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರೂ ಆಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಓಂ ಶ್ರೀ ಹವಾಮಲ್ಲಿನಾಥ್ ಮಹಾರಾಜ ಸಂಸ್ಥಾನ, ನಿಮಗಾಂವ್ ವಾಯಳ್, ತಾಲೂಕಾ ಸಿಂಧಖೇಡ್ ರಾಜ್ಯ, ಜಿಲ್ಲಾ ಬುಲ್ಠಾಣ, ಮಹಾರಾಷ್ಟ್ರ ರಾಜ್ಯ. ಇಲ್ಲಿ ಅಖಂಡ ಹರಿನಾಮ ಸಪ್ತಾಹ ಮತ್ತು ಭವ್ಯ ಯಾತ್ರಾ ಮಹೋತ್ಸವ, ಗ್ರಂಥರಾಜ್ ಜ್ಞಾನೇಶ್ವರಿ ಪಾರಾಯಣ ಸೋಹಳ ವ ಶ್ರೀಮದ್ ಭಾಗವತ್ ಕಥಾ ಫೆಬ್ರವರಿ 20ರಿಂದ ಫೆಬ್ರವರಿ 22ರವರೆಗೆ ನಡೆಯಲಿದೆ ಎಂದು ಅಖಂಡ ಹರಿನಾಮ ಸಪ್ತಾಹ ಮತ್ತು ಭವ್ಯ ಯಾತ್ರಾ ಮಹೋತ್ಸವದ ಸಮಿತಿಯ ಪದಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಮಹಾದೇವನ ಕೃಪೆಯಿಂದ ಮತ್ತು ಶ್ರೀ ನಿರುಗುಡಿ ಮಲ್ಲಿನಾಥ್ ಮಹಾರಾಜ್ ಅವರ ಕೃಪೆಯಿಂದ ಈ ವರ್ಷವೂ ಅಂದರೆ 2025ರ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ನಿಮಗಾಂವ್ ವಾಯಲ್ನಲ್ಲಿ ಅಖಂಡ ಹರಿನಾಮ ಸಪ್ತಾಹವನ್ನು ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಲು ಹರ್ಷದಿಂದ ಅವರು ಹೇಳುತ್ತಾರೆ. ಸಮಸ್ತ ಮನುಕುಲದ ಕ್ಷೇಮಾಭಿವೃದ್ಧಿಗಾಗಿ ಹಮ್ಮಿಕೊಂಡಿರುವ ಹರಿನಾಮ ಸಪ್ತಾಹ ಶ್ರವಣದ ಸದುಪಯೋಗವನ್ನು ಪ್ರತಿಯೊಬ್ಬ ಭಕ್ತರು ಪಡೆದುಕೊಳ್ಳಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಫೆಬ್ರವರಿ 20ರಂದು ರಾತ್ರಿ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಕೀರ್ತನೆ HBP ಮಾನಕರ್ಣಬಾಯಿ ಕಾಳೆ ಅವರಿಂದ ನಡೆಯಲಿದೆ. ಬೆಳಗಿನ ಆಹಾರ ದಾನಿ, ಬೆಳಗಿನ ಉಪಹಾರ ಶ್ರೀ ಪಾಂಡುರಂಗ ಕಲೂಜಿ ವಯಲ್, ಸಂಜೆ ಅನ್ನದಾನ ಶ್ರೀ ಗಜಾನನ್ ಮಹಾರಾಜ್ ಸೇವಾಭಾವಿ ಮಂಡಲ್ ವಯಲ್ ಅವರಿಂದ ನಡೆಯಲಿದೆ. ಫೆಬ್ರವರಿ 21ರಂದು ರಾತ್ರಿ 9 ಗಂಟೆಯಿಂದ 11 ಗಂಟೆವರೆಗೆ HB Shri Sukharao Mauli Gaikwad ಅವರಿಂದ ಕೀರ್ತನೆ ನಡೆಯಲಿದೆ. ಬೆಳಗಿನ ಅನ್ನದಾನ ಸೇವೆ ಶ್ರೀ ತುಕಾರಾಮ್ ಕೇಶವ್ ವಾಯಲ್ ಅವರು ಮಾಡಿದ್ದಾರೆ. ಸಂಜೆ ಪ್ರಸಾದದ ವ್ಯವಸ್ಥೆ ಶ್ರೀ ಗಜಾನನ್ ಶ್ರೀರಾಮ್ ವಯಲ್ ಅವರು ಮಾಡಲಿದ್ದಾರೆ. ಫೆಬ್ರವರಿ 22ರಂದು ರಾತ್ರಿ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ HBP Shri Krishna Maharaj Rasve ಅವರು ಮಾಡಲಿದ್ದಾರೆ. ಬೆಳಗಿನ ಆಹಾರ ಪ್ರಸಾದ ದಾನಿಗಳು ಶ್ರೀ ಮಲ್ಹಾರಿ ಬಾಬುರಾವ್ ಜೈಭಾಯಿ, ಸಂಜೆ ಆಹಾರ ದಾನಿಗಳಾಗಿರ್ತಕ್ಕಂಥ ಶ್ರೀ ರಂಗನಾಥ್ ಬಾಲಾಜಿ ಹುಸೆ ಅವರು ನೆರವೇರಿಸಿಕೊಳ್ಳಲಿದ್ದಾರೆ. ರವಿವಾರ ಫೆಬ್ರವರಿ 23ರಂದು ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ ಅಂದರೆ ರಾತ್ರಿ 9ರಿಂದ ರಾತ್ರಿ 11 ಗಂಟೆವರೆಗೆ HBP Shri Madhav Maharaj Girnare ಅವರಿಂದ ನಡೆಯಲಿದೆ.
ರಾತ್ರಿ 11 ಗಂಟೆವರೆಗೆ,
ಬೆಳಗಿನ ಅನ್ನದಾನ ಸೇವೆ ಸುರೇಶ್ ಸಂತೋಷರಾವ್ ವಯಲ್, ಸಂಜೆ ಅನ್ನದಾನ ಸೇವೆ ಪಂಢರಿ ರಾಮರಾವ್ ವಯಲ್ ಅವರಿಂದ ನಡೆಯಲಿದೆ. ಸೋಮವಾರ ಫೆಬ್ರವರಿ 24ರಂದು ರಾತ್ರಿ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಗೌರವಾನ್ವಿತ HBP Shri doctor ಭಗವಾನ್ ಬಾಬಾ ಆನಂದ್ ಗಡ್ಕರ್ ಅವರಿಂದ ಕೀರ್ತನೆ ನಡೆಯಲಿದೆ. ಬೆಳಗಿನ ಅನ್ನದಾನ ಸೇವೆ ರವೀಂದ್ರ ತೇಜರಾಮ್ ವಯಲ್ ಅವರಿಂದ ನಡೆಯಲಿದೆ. ಸಂಜೆ ಅನ್ನದಾನ ಸೇವೆ ಶ್ರೀ ಶಿವಾಜಿ ರಾಜಾರಾಮ್ ವಯಲ್ ಅವರಿಂದ ನಡೆಯಲಿದೆ. ಮಂಗಳವಾರ ಫೆಬ್ರವರಿ 25ರಂದು ರಾತ್ರಿ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ HBP Shri Dattatreya Maharaj ಅವರಿಂದ ಕೀರ್ತನೆ ನಡೆಯಲಿದೆ. ಬೆಳಗಿನ ಅನ್ನದಾನ ಸೇವೆ ಭುಜಂಗರಾವ್ ನಾರಾಯಣ್ ವಯಲ್, ಸಂಜೆ ಅನ್ನದಾನ ಸೇವೆ ದೇವಿದಾಸ್ ಪಾಂಡುರಂಗ್ ವಯಲ್. ಬುಧವಾರ 26 ಫೆಬ್ರವರಿ ರಾತ್ರಿ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ HBP Shri Shalikram M Deshmukh ಅವರಿಂದ ನಡೆಯಲಿದೆ. ಬೆಳಗಿನ ಆಹಾರ ಸೇವೆ ಶ್ರೀ ಭಗವಾನ್ ಕಿಸಾನ್ ವಯಲ್, ಸಂಜೆ ಆಹಾರ ಸೇವೆ ವಿಷ್ಣು ಸಂಪತ್ರಾಮ್ ವಯಲ್ ಅವರಿಂದ ನಡೆಯಲಿದೆ. 27 ಫೆಬ್ರವರಿ ರಾತ್ರಿ ನಿರಂತರವಾದಂಥ ಕಾರ್ಯಕ್ರಮ ನಡೆಯಲಿದೆ. ಗುರುವಾರ 27ಕ್ಕೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10:30ರವರೆಗೆ ಭಗವತಾಚಾರ್ಯ ಅವರಿಂದ HBP Shri Vishwanath M Ugle Pangri Ugle ಅವರಿಂದ ಶ್ರೀ ಕಾಳಿಯ ಕುರಿತು ಕೀರ್ತನೆ ಮಾಡಿದ್ದಾರೆ. ಅಂದು ರಾತ್ರಿಯೂ ಸಹ ಯಥಾಸ್ಥಿತಿಯಾಗಿ ಕೀರ್ತನೆ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಹವಾಲಿಂಗ್ ಮಲ್ಲಿನಾಥ ಸಂಸ್ಥಾನ, ನಿಮ್ಗಾಂವ್ ವಾಯಳ್, ತಾಲೂಕಾ ಸಿಂದಖೇಡ್ ರಾಜ, ಜಿಲ್ಲಾ ಬುಲ್ಠಾಣ, ಮಹಾರಾಷ್ಟ್ರ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಕೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪರಮಪೂಜ್ಯ ಶ್ರೀ ಹವಾಮಲ್ಲಿನಾಥ್ ಮಹಾರಾಜ್ ಅವರ ದಿವ್ಯ ದರ್ಶನವನ್ನು ಪಡೆಯಬೇಕೆಂದು ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಸಮಿತಿ ಕೋರಿದೆ. ಧನ್ಯವಾದಗಳು.
हवा भी तुम हो, शिवा भी तुम हो, हवा भी तुम हो, शिवा भी तुम हो, तुम्ही तो भक्तों की जान हो। तुम्हारी बल से चली ये दुनिया, सभी के सर पर तुम्हारी छाया। हवा भी तुम हो, शिवा भी तुम हो, तुम्ही तो।
ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.